ಎಲ್ಲರಿಗೂ ನಮಸ್ಕಾರ. ಮನೋಜ್ಞ ಪ್ರತಾಪ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿಂದು ಮೇಕೆ ತಲೆ ಕಾಲು ಸಾಂಬಾರು ಮಾಡುವ ವಿಧಾನವನ್ನು ತಿಳಿಸ್ಕೊಡ್ತೀನಿ. ಇದು ಪ್ಯೂರ್ ಹಳ್ಳಿ ಸ್ಟೈಲ್ ಆಗಿರುತ್ತೆ. ಮೊದಲಿಗೆ ನಾನಿಲ್ಲಿ ಮಟನ್ನ ನೀಟಾಗಿ ಒಂದು ಬೌಲ್ಗೆ ಹಾಕ್ಕೊತಾ ಇದ್ದೀನಿ. ದೊಡ್ಡ ಪಾತ್ರೆಗೆ ನೀಟಾಗಿ ಶುಚಿಯಾಗಿ ಕ್ಲೀನ್ ಮಾಡ್ಕೊಳ್ಬೇಕು. ಅದೆಲ್ಲ ಗಲೀಜು ಏನಾದರೂ ಇದ್ದರೆ, ಅಂಟಿದ್ರೆ ಅದೆಲ್ಲ ನೀಟಾಗಿ ಕ್ಲೀನ್ ಆಗಬೇಕು. ಒಂದು ನೀರಲ್ಲಿ ಒಂದೆರಡು ಸಲ ಮೂರು ಸಲ ಕ್ಲೀನ್ ಮಾಡ್ಕೊಳ್ಬೇಕು ಅದನ್ನು. ನಂತರ ನೋಡಿ, ಈ ರೀತಿ ನೀಟಾಗಿ ಕ್ಲೀನಾಗಿರಬೇಕು. ನಂತರ ನಾನು ಏನೇನು ಯೂಸ್ ಮಾಡ್ತಾಯಿದ್ದೀನಿ ಇಂಗ್ರೀಡಿಯೆಂಟ್ಸ್ ಅಂದರೆ ಟೊಮೊಟೊ, ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ, ಕಾಯಿ, ಮತ್ತು ಇಲ್ಲಿ ಮೂರು ರೀತಿ ಸೊಪ್ಪು ತೊಗೊಂಡಿದ್ದೀನಿ. ಒಂದು ಕೊತ್ತಂಬರಿ, ಪುದೀನ ಹಾಗೂ ಮೆಂತ್ಯ, ಮತ್ತು ಹಾಗೆ ಮನೇಲಿ ಮಾಡಿರುವಂಥ ಸಾಂಬಾರು ಪೌಡ್ರು, ಗಸಗಸೆ, ಮೆಣಸು, ಚಕ್ಕೆ ಲವಂಗ. ಇದು ಒಗ್ಗರಣೆಗೆ. ಮೆಂತ್ಯ ಸೊಪ್ಪು, ಅವರೆಕಾಳು, ಈರುಳ್ಳಿ ಮತ್ತು ಒಂದು ಧನಿಯಾ ಪೌಡ್ರು, ಅರಿಶಿನ ಪೌಡ್ರು ತೊಗೊಂಡಿದ್ದೀನಿ. ಸೊ ಈಗ ಒಂದು ಕುಕ್ಕರ್ಗೆ ಎಣ್ಣೆ ಹಾಕ್ತಾಯಿದ್ದೀನಿ. ನಂತರ ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಫ್ರೈ ಮಾಡ್ಕೊಳ್ಬೇಕು. ನಂತರ ಅದಕ್ಕೆ ಈರುಳ್ಳಿ ಹಾಕಬೇಕು. ಸೊ ಈರುಳ್ಳಿನೂ ಸಹ ಸ್ವಲ್ಪ ಬ್ರೌನಿಷ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ಏಕೆಂದರೆ ಮಸಾಲೆ ಯಾವಾಗಲೂ ನಾವು ಫ್ರೈ ಮಾಡೋದ್ರಿಂದ ಎಕ್ಸ್ಟ್ರಾ ಟೇಸ್ಟ್ ಬರುತ್ತೆ. ಹಾಗೆ ನಾವೇನು ತೆಗೆದುಕೊಂಡಿದ್ದೆ ಮೂರು ರೀತಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಇದನ್ನು ನೀಟಾಗಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಫ್ರೈ ಮಾಡಿ ಪಕ್ಕಕ್ಕೆ ಎತ್ತಿಟ್ಕೊಳ್ಬೇಕು. ಸ್ವಲ್ಪ ಕೂಲಾಗಕ್ಕೆ ಬಿಡಿ. ನಂತರ ಒಂದು ಜಾರ್ಗೆ ತುರಿದಿಟ್ಕೊಂಡಂಥ ಕಾಯಿ ತುರಿನ ಹಾಕಬೇಕು. ಕಾಯಿ ತುರಿ ಫುಲ್ ಹಾಕಬೇಕು, ನಿಮಗೆ ಎಷ್ಟು ಬೇಕು ಅಷ್ಟು ಹಾಕ್ಕೋಬೋದು ಕಾಯಿ ತುರಿ. ಅದಾದಮೇಲೆ ಮಸಾಲೆ ನಾವೇನು ಹೇಳಿದ್ವಿ, ಗಸಗಸೆ, ಚಕ್ಕೆ ಲವಂಗ, ಮೆಣಸು ಹಾಕಿದೆ. ಅದಕ್ಕೆ ಟೊಮೊಟೊನೂ ಹಾಕಿದ್ದೀನಿ ನೋಡಿ. ಮಸಾಲೆ ಹುರ್ಕೊಳ್ಳುವಾಗ ಟೊಮೊಟೊ ಸ್ಕಿಪ್ ಮಾಡಿದೆ. ಹಾಕ್ಬಿಟ್ಟು ಈ ರೀತಿ ಗ್ರೈಂಡ್ ಮಾಡಿ ಈ ಥರ ಪೇಸ್ಟ್ ಮಾಡಬೇಕು. ನಂತರ ಅದೇ ಜಾರ್ಗೆ ಸ್ವಲ್ಪ ಖಾರದ ಪುಡಿ ಮತ್ತು ಸ್ವಲ್ಪ ಒಂದೆರಡು ಸ್ಪೂನಷ್ಟು ಧನಿಯಾದ ಪುಡಿನೂ ಸಹ ಸೇರಿಸ್ಕೊಂಡಿದ್ದೀನಿ. ಸೇರಿಸ್ಕೊಂಡು ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡಿ ಇಟ್ಕೊಳ್ಬೇಕು. ಅದಾದಮೇಲೆ ಮತ್ತೆ ಅದೇ ಕುಕ್ಕರ್ಗೆ ಎಣ್ಣೆ, ಈರುಳ್ಳಿ ಹಾಕಿ ಫ್ರೈ ಮಾಡಬೇಕು. ಫ್ರೈ ಮಾಡಿ ಅದಕ್ಕೆ ಅವರೆಕಾಳು ಹಾಕಿದ್ರೆ ಸಾಂಬಾರು ಟೇಸ್ಟ್ ಬರುತ್ತೆ. ಸೊ ಅವರೆಕಾಳು ಸೀಸನ್ ಇಲ್ಲ ಆದ್ರೂ ನಮ್ಮ ಮನೇಲಿತ್ತು ಅಂತ ಹಾಕಿದ್ದೀನಿ. ಅವರೆಕಾಳು ಇದಕ್ಕೆ ಚಿಕ್ಕ ಅವರೆಕಾಳು ಹಾಕಿದ್ರೂ ಸಹ ತುಂಬ ಚೆನ್ನಾಗಿರುತ್ತೆ. ಸೊ ನೀವು ಒಂದು ಸಲ ಟ್ರೈ ಮಾಡಿ ಮನೇಲಿ, ತುಂಬ ಟೇಸ್ಟಿಯಾಗಿ ಬರುತ್ತೆ. ನೆಕ್ಸ್ಟು ಮೆಂತ್ಯ ಸೊಪ್ಪು ಹಾಕಿ ಫ್ರೈ ಮಾಡಬೇಕು.
ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ ಅದು ಸ್ವಲ್ಪ ಫ್ಲೇವರ್ ಬಿಡಬೇಕು. ಫ್ಲೇವರ್ ಬಿಡೋವರೆಗೂ ನೀವು ಫ್ರೈ ಮಾಡಿ. ಫ್ರೈ ಮಾಡಾದಮೇಲೆ ನಾವು ಮಟನ್ ಏನಿತ್ತು, ಕುರಿ ತಲೆಕಾಲು, ಸೊ ಅದನ್ನು ವಾಶ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನೆಲ್ಲ ಕುಕ್ಕರ್ಗೆ ಹಾಕಬೇಕು. ಕುಕ್ಕರ್ಗೆ ಹಾಕಿ ನೀಟಾಗಿ ಎಲ್ಲ ಪೀಸ್ನು ಕುಕ್ಕರ್ಗೆ ಹಾಕಿ ಒಂದು ಮುಷ್ಟಿಯಷ್ಟು ಉಪ್ಪು ಹಾಕಿ ಚಿಟಿಕೆ ಸ್ವಲ್ಪ ಅರಿಶಿನನೂ ಸಹ ಸೇರಿಸ್ಕೋಬೇಕು. ನೋಡಿ, ಸ್ವಲ್ಪ ಅರಿಶಿನ ಸೇರಿಸಿ ನಂತರ ಮಿಕ್ಸ್ ಮಾಡಬೇಕು. ಒಂದು ಸೌಟಲ್ಲಿ ನೀಟಾಗಿ ಮಿಕ್ಸ್ ಮಾಡಿ, ಅದನ್ನು ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ನೀರು ಹಾಕಿ ಕುಕ್ಕರ್ನ ಮುಚ್ಚಿ ನಿಮ್ಗೆ ಎಷ್ಟು ವಿಷಲ್ ಬೇಕು, ನಾನೊಂದು 4, ಅದು ಡಿಪೆಂಡ್ ಅಪಾನ್ ಮಟನು, 4 ವಿಷಲ್ ಕೂಗ್ಸಿದ್ದೀನಿ. ನೋಡಿ, ಇದು ಬ್ರೇನ್ ಇದೆಯಲ್ಲ, ಕುರಿ ಬ್ರೇನು, ಅದು ಫ್ರೈ ಮಾಡಿದ್ದೀನಿ. ನೆಕ್ಸ್ಟ್ ಟೈಮ್ ಅದು ರೆಸಿಪಿ ಹೇಳ್ತೀನಿ. ಇದು ಕುರಿ ಬ್ರೇನ್ ಫ್ರೈ ಮಾಡಿರೋಂಥದ್ದು. ನೆಕ್ಸ್ಟ್ ನೋಡಿ, ಕುಕ್ಕರಲ್ಲಿ ಕೂಗ್ಸಾಗಿದೆ ಮಟನ್, ನೋಡಿ ಬೆಂದಿದೆ. ಈಗ ಖಾರ ಏನು ರುಬ್ಬಿದ್ವಿ ಅದನ್ನು ಹಾಕಿ ಬೇಯಿಸಬೇಕು. ಚೆನ್ನಾಗಿ ಬೇಯಿಸಬೇಕು. ಸ್ವಲ್ಪ ನೀರು ಹಾಕಿ ಬೇಯಿಸಬೇಕು. ಆ ಮಟನ್ ಏನಿದೆ ಅದು ಖಾರದಲ್ಲಿ ಸ್ವಲ್ಪ ಬೇಯಬೇಕು. ಆ ಬೆಂದಾಗ ಇನ್ನೂ ಸ್ವಲ್ಪ ಟೇಸ್ಟು ಮತ್ತು ಆ ಜಿಡ್ಡೇನಿದೆ ಅದು ಬಿಟ್ಕೊಳ್ಳುತ್ತೆ. ಹೀಗೆ ಚೆನ್ನಾಗಿ ಬೇಯಿಸಿ. ತಲೆಕಾಲು ಮಾಂಸ ತುಂಬ ಒಳ್ಳೆಯದು ದೇಹಕ್ಕೆ, ಮೂಳೆಗೆ. ಸೊ ಈಗ ಮಸಾಲೆ ಏನು ರುಬ್ಬಿದ್ದೆ ಅದು ಹಾಕಿದ್ದೀನಿ. ಅದಕ್ಕೆ ನಮಗೆ ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕಿ ಈಗ ಚೆನ್ನಾಗಿ ಬೇಯಿಸಬೇಕಾಗತ್ತೆ. ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ, ನಿಮ್ಗೆ ಯಾವ ಅದಕ್ಕೆ ಸಾಂಬಾರು ಬೇಕು ಅದಕ್ಕೆ ನೀವು ನೀರು ಹಾಕಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ಳಿ. ನೋಡಿ, ಈ ರೀತಿ ತಲೆಕಾಲು ರೆಡಿಯಾಗುತ್ತೆ. ದಯವಿಟ್ಟು ಇದು ಇಷ್ಟ ಆದಲ್ಲಿ ಸಾಂಬಾರು ಅಥವಾ ನನ್ನ ಯೂಟ್ಯೂಬ್ ಚಾನಲ್ ನಿಮ್ಗೆ ಇಷ್ಟ ಆದಲ್ಲಿ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ನೋಡಿ, ತಲೆಕಾಲು ಬೆಂದಿದೆ. ಅದೆಲ್ಲ ಜಿಡ್ಡೆಲ್ಲ ಮೇಲೆ ಬರ್ತದೆ ಅಂದರೆ ಸಾಂಬಾರು ಬೆಂದಿದೆ ಅಂತ ಅರ್ಥ. ಸೊ ಈ ರೀತಿ ತಲೆಕಾಲು ಮಾಂಸ ಹಳ್ಳಿ ಶೈಲಿಯಲ್ಲಿ ಮಾಡಿದ್ದೀನಿ. ಇಷ್ಟ ಆದಲ್ಲಿ ದಯವಿಟ್ಟು ಶೇರ್ ಮಾಡಿ. ನೋಡಿ, ಎಲ್ಲರಿಗೂ thank you. Please watch our YouTube channel.